ಬಹುತೇಕ ಜನರು 12ರಿಂದ 15 ರೀತಿಯ ಸಸ್ಯ ಪ್ರಭೇದಗಳನ್ನು ಸೇವಿಸ್ತಿದ್ದಾರೆ. ಬರೀ ಇವಿಷ್ಟೇ ವಿಧಾನಗಳು ಮನುಷ್ಯರನ್ನ ಪೋಷಿಸೋಕೆ ಸಾಕಾಗಲ್ಲ. ಆಹಾರನ 1% ಅಶುದ್ಧಗೊಳಿಸಿದ್ರೂ ಅವರಿಗೆ ಲಕ್ಷಾನುಗಟ್ಟಲೆ ಹಣ ಸಿಗುತ್ತೆ. ಇದು ಅಪಾಯಕಾರಿ. ಪ್ರತಿದಿನ ಇದನ್ನ ತಿಂತಿದ್ರೆ ಅನೇಕ ಸಮಸ್ಯೆಗಳು ಉಂಟಾಗತ್ತೆ. ಹೇಗೆ ತಿಂತೀವಿ ಅನ್ನೋದನ್ನ ಬದಲಾಯಿಸಿಕೊಳ್ಳೋದ್ರಿಂದ ಮೆದುಳಿನ ಸಾಮರ್ಥ್ಯನ ವರ್ಧಿಸಬಹುದು. ಮೊಲಗಳಿಗೆ ಕೊಬ್ಬಿನಾಂಶ ಹೆಚ್ಚಿರೋ ಆಹಾರವನ್ನ ನೀಡಿದರು. ಎಲ್ಲ ಮೊಲಗಳಲ್ಲೂ ಹೃದಯದ ಸಮಸ್ಯೆ ಉಂಟಾಯಿತು, ಒಂದು ಗುಂಪನ್ನು ಹೊರತುಪಡಿಸಿ. ಆಹಾರದಲ್ಲಿನ ಕೊಬ್ಬು ಅವುಗಳ ಮೇಲೆ ಪರಿಣಾಮ ಬೀರಲಿಲ್ಲ. ಇತ್ತೀಚೆಗೆ ಮುಖ್ಯವಾಗಿ ಪಾಶ್ಚಾತ್ಯ ದೇಶಗಳು ಆಹಾರನ ಸಂಸ್ಕರಣೆ ಮಾಡೋ ಕಡೆ ಸಾಗ್ತಿದೆ. ಈಗ ಭಾರತನೂ ಆಹಾರ ಸಂಸ್ಕರಣೆಯ ಇಂಡಸ್ಟ್ರಿಯ ಕಡೆ ದೊಡ್ಡ ಹೆಜ್ಜೆ ಇಡ್ತಿದೆ. ಯಾಕೆಂದ್ರೆ ಆಹಾರ ಹಾಳಾಗುತ್ತೆ, ಜನರಿಗೆ ಅದನ್ನ ಹಾಗೆ ಇಟ್ಕೊಂಡು ಮರುದಿನ ಬಳಸಬೇಕು. ನೋಡಿ, ಒಂದು ಧೋರಣೆಯಾಗಿ, ಫಿಲಾಸಫಿಯಾಗಿ, ಸಾಮಾಜಿಕ ಪ್ರಜ್ಞೆಯ ನಿಟ್ಟಿನಿಂದಾಗಿ ಇದನ್ನ ಅರ್ಥ ಮಾಡ್ಕೊಳ್ಳಿ. ಆಹಾರ ತಾಜಾ ಸ್ಥಿತಿಯಲ್ಲಿದ್ದಾಗಲೇ ಅದನ್ನ ತಿನ್ನೋದು ಅತ್ಯುತ್ತಮ ವಿಧಾನ. ಆದರೆ ಬದುಕಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ಅದು ಸಾಧ್ಯವಾಗದ ಕೆಲವೊಂದು ಜಾಗಗಳಲ್ಲಿದ್ದಾಗ ಈ ರೀತಿ ಸಂಸ್ಕರಿಸಿದ ಫ್ರಿಡ್ಜ್ನಲ್ಲಿಟ್ಟ ಆಹಾರ ಪರವಾಗಿಲ್ಲ. ಆದರೆ ಪ್ರತಿದಿನ ನೀವು ಇದನ್ನು ತಿಂತಿದ್ರೆ ಅನೇಕ ಸಮಸ್ಯೆಗಳುಂಟಾಗತ್ತೆ. ಯೋಗ ಪರಂಪರೆಯಲ್ಲಿ ಯಾವಾಗಲೂ ಏನು ಹೇಳ್ತಾರೆ ಅಂದರೆ, ನೀವೊಂದು ತರಕಾರಿ ತಿನ್ನಬೇಕು ಅಂದರೆ ಗಿಡದಿಂದ ಇವತ್ತು ಕೊಯ್ದಿರಬೇಕು ಮತ್ತು ಕೆಲವೇ ಗಂಟೆಗಳಲ್ಲಿ ಬೇಯಿಸಬೇಕು. ಬೇಯಿಸಿದ ನಂತರ ಹೆಚ್ಚು ಅಂದರೆ 90 ನಿಮಿಷದೊಳಗೆ ಅದನ್ನು ತಿನ್ನಬೇಕು. ಹಳತಾದ ಆಹಾರನ ತಿನ್ನಬಾರ್ದು. ಯಾಕೆಂದರೆ ಎಲ್ಲ ಜೀವಂತ ಸಂಗತಿಗಳು, ಆಹಾರಕ್ಕೂ ಜೀವ ಇದೆ. ಅದು ಜೀವಂತವಿಲ್ಲದಿದ್ರೆ ನಮ್ಮನ್ನು ಪೋಷಿಸಲ್ಲ. ಅದು ನಮ್ಮ ಜೀವನಿರ್ಮಾತೃ ಪದಾರ್ಥವಾಗಿದೆ. ಸುಮ್ಮನೆ ಏನೋ ಒಂದು ಪ್ರಾಡಕ್ಟ್ ಅಲ್ಲ. ಎಲ್ಲಾನೂ ಜೀವನದಿಂದ ಸಾವಿನ ಕಡೆಗೆ ಅಥವಾ ಸಾವಿನಿಂದ ಪುನಃ ಜೀವ ನಿರ್ಮಾಣದ ಕಡೆಗೆ ಸಾಗುತ್ತಿದೆ. ಜೀವನದ ಎಲ್ಲ ಮಟ್ಟಗಳಲ್ಲಿ ನಿರಂತರವಾಗಿ ಇದು ನಡೀತಿದೆ. ಜೀವನ ಅಂತ ನಾವು ಕರೆಯೋ ಪ್ರಕ್ರಿಯೆ ಸಾವು ಮತ್ತು ಬದುಕಿನ ನಡುವಿನ ಚಕ್ರ. ನಾವು ಜೀವನಾನ ಕ್ರಿಯಾಶೀಲ ಪ್ರಕ್ರಿಯೆ ಮತ್ತು ಸಾವನ್ನ ಜಡತೆ ಅಂತೀವಿ. ಈಗ ಯಾರೋ ಜಡವಾಗಿ ಮಲಗಿದ್ದಾಗ ನೀವು ಹೋಗಿ ಏನೋ ಚುಚ್ಚಿ ಅವರು ಎದ್ರೆ ನಿದ್ದೆ ಮಾಡಿದ್ರು ಅಂತೀವಿ. ಯಾರೋ ಜಡವಾಗಿ ಮಲಗಿದ್ದಾಗ ನೀವು ಚುಚ್ಚಿದ್ರೂ ಏಳದೇ ಇದ್ರೆ, ವೈದ್ಯಕೀಯ ಚಿಕಿತ್ಸೆ ಕೊಡಿಸಿ ನಂತರ ಎದ್ರೆ ಅವರು ಪ್ರಜ್ಞೆ ಕಳ್ಕೊಂಡಿದ್ರು, ಕೋಮಾದಲ್ಲಿದ್ರು ಅಂತೀವಿ.
They were comatose.
ಆದರೆ ಯಾರೋ ಜಡವಾಗಿ ಮಲಗಿದ್ದು ಏನೇ ಮಾಡಿದ್ರೂ ಏಳದಿದ್ರೆ ಅವರು ಸತ್ ಹೋಗಿದ್ದಾರೆ ಅಂತೀವಿ. ಅಂದರೆ ಸಾವು ಅಂದರೆ ಜಡತೆ. ಜೀವನದಲ್ಲಿ ಎಲ್ಲಾನೂ ನಿರಂತರವಾಗಿ ಜಡತೆ ಮತ್ತು ಕ್ರಿಯಾಶೀಲತೆ ನಡುವೆ ಹೋರಾಡ್ತಿದೆ. ಹಾಗಾಗಿ ಈ ಜಡತೆನ ತಮಸ್ಸು ಅಂತೀವಿ. ಆಹಾರನ ಹಾಗೆ ಇಟ್ಟರೆ, ಮುಖ್ಯವಾಗಿ ಬೇಯಿಸಿದ ಆಹಾರನ ಸುಮಾರು ಹೊತ್ತು ಹಾಗೆ ಇಟ್ಟರೆ ಅದು ಜಡತ್ವವನ್ನ ಕೂಡಿಸಿಕೊಳ್ಳುತ್ತೆ. ನಿಮಗೆ ಗೊತ್ತಾಗದೇ ಇರಬಹುದು, ಆದರೆ ನಿಮ್ಮ ನಿದ್ದೆಯ ಅವಧಿ ಹೆಚ್ಚಾಗಬಹುದು. ಅಂದರೆ ಹಲವು ಗಂಟೆಗಳವರೆಗೆ ಮಲಗಬಹುದು. ಎಲ್ಲರೂ ಹೇಳ್ತಾರೆ ಹೆಚ್ಚು ಮಲಗಿದಷ್ಟು ಹೆಚ್ಚು ಆರೋಗ್ಯವಾಗಿರ್ತೀರಿ ಅಂತ. ಖಂಡಿತ. ನೀವು ಜೀವನವಿಡೀ ನಿದ್ದೆ ಮಾಡಿದರೆ ಆರೋಗ್ಯವಾಗಿ ಇರಬಹುದು, ಆದರೆ ನಿಮಗೆ ಜೀವಿಸೋಕ್ಕಾಗಲ್ಲ. ಆರೋಗ್ಯ ಯೋಗಕ್ಷೇಮಕ್ಕಾಗಿ ಎಲ್ಲರೂ ಕೊನೆ ಪಕ್ಷ 8 ಗಂಟೆ ನಿದ್ದೆ ಮಾಡಲೇಬೇಕು ಅಂತಾರೆ. 8 ಗಂಟೆ ಅಂದರೆ ನಮ್ಮ ಜೀವನದ ಮೂರನೇ ಒಂದು ಭಾಗ ಆಗುತ್ತೆ. ಯಾವುದೇ ಮಿಷಿನ್ ಆಗಲಿ ಇಷ್ಟೆಲ್ಲ ನಿರ್ವಹಣೆ ಅಂದರೆ ಅತಿಯಾಯಿತು. ನಿಜಕ್ಕೂ ಒಳ್ಳೆ ಗುಣಮಟ್ಟದ್ದಾದರೆ ಇಷ್ಟೆಲ್ಲ ನಿರ್ವಹಣೆ ಬೇಕಾಗಬಾರದು. ಆದರೆ ಈಗ ಒಂದು ಮುಖ್ಯ ಸಂಗತಿ ಅಂದರೆ ಆಹಾರ ಕಲುಷಿತವಾಗಿದೆ. ನೋಡಿ, ಕಲುಷಿತ ಅಂದಾಗ ಯಾರೋ ಬೇಕಂತಲೇ ಅದನ್ನು ವಿಷಪೂರಿತವಾಗಿಸ್ತಿರೋದಷ್ಟೇ ಅಲ್ಲ, ಈಗ ಅದರಲ್ಲಿ ಅಗತ್ಯ ಪೋಷಕಾಂಶಗಳು ಸಹ ಇಲ್ಲ. ಬಹುತೇಕ ಸಮಯ ನಾವು ಸೂಪರ್ ಮಾರ್ಕೆಟ್ನಲ್ಲಿ ತಗೊಳ್ತಿರೋ ಆಹಾರ ಒಂದೆರಡು ತಿಂಗಳು ಹಳೇದಾಗಿರುತ್ತೆ. ಮನೆಗೆ ತಂದ ಮೇಲೂ ಸಹ ಅದನ್ನು ಹಾಗೇ ಇಡಲಾಗುತ್ತೆ. ಅಲ್ಲದೆ ಇವತ್ತು ಅನೇಕ ಅಧ್ಯಯನಗಳು ಇದನ್ನು ಹೇಳ್ತಿವೆ. ನಾನು ಮುಖ್ಯವಾಗಿ ತಾಜಾ ಆಹಾರಕ್ಕೆ ಒತ್ತು ಕೊಡ್ತಾ ಇದ್ದೀನಿ. ಯಾಕೆಂದರೆ ಸಂಸ್ಕರಿಸಿದ ಆಹಾರ, ಅಧಿಕ ಮಟ್ಟದ ಜಡತ್ವ ಹೊಂದಿರೋ ಆಹಾರನ ಬಳಸೋದು ಮಲಬದ್ಧತೆನ ಉಂಟು ಮಾಡುತ್ತೆ. ಇವತ್ತು ಹಲವು ಯೂನಿವರ್ಸಿಟಿಗಳು ಅಧ್ಯಯನ ಮಾಡಿ ಮಲಬದ್ಧತೆ ಮತ್ತು ಮೆದುಳಿನ ಸಮಸ್ಯೆಗಳಿಗೆ ಪರಸ್ಪರ ಸಂಬಂಧ ಇದೆ ಅಂತಿವೆ. ಆದರೆ ಕೆಲವು ನಿರ್ದಿಷ್ಟ ಪತ್ರಿಕೆಗಳು ಮತ್ತು ಕೆಲವು ಡಾಕ್ಟರ್ಗಳು ಹೇಳೋಕೆ ಶುರು ಮಾಡಿದ್ದಾರೆ, ನಿಮಗೆ ಪ್ರತಿದಿನ
<laughs>
ಮಲವಿಸರ್ಜನೆ ಆಗಲೇಬೇಕು ಅಂತ ಏನಿಲ್ಲ, ಅದರ ಅಗತ್ಯ ಇಲ್ಲ ಅಂತ. ವಾರಕ್ಕೆ ಒಂದ್ಸಲನೋ ಅಥವಾ ಎರಡು ಸಲನೋ ಆದರೆ ಸಾಕು ಅಂತಿದ್ದಾರೆ. ಹೀಗೆ ಹೇಳೋದು ಅಪಾಯಕಾರಿ. ನೀವು ಅದರಿಂದ ಸಾಯದೇ ಇರಬಹುದು, ಆದರೆ ದೇಹದಲ್ಲಿ ತ್ಯಾಜ್ಯಗಳು ದೀರ್ಘ ಅವಧಿಯವರೆಗೆ ಉಳ್ಕೊಂಡ್ರೆ ಎಲ್ಲಾನೂ ಕುಗ್ತಾ ಹೋಗುತ್ತೆ. ಅತಿಯಾಗಿ ಸಂಸ್ಕರಿಸಿದ ಆಹಾರ ಸೇವಿಸೋದು, ಅಧಿಕ ಪ್ರಮಾಣದಲ್ಲಿ ಮಾಂಸ ಸೇವನೆ, ಇವೆಲ್ಲ ಮಲಬದ್ಧತೆಯನ್ನು ಉಂಟು ಮಾಡ್ತಿದೆ. ಜಗತ್ತಿನಲ್ಲಿವತ್ತು ಬೇರೆ ಬೇರೆ ರೀತಿಯ ಮಾನಸಿಕ ಕಾಯಿಲೆಗಳು ಉಂಟಾಗ್ತಿದೆ. ಮೆದುಳಿನ ಸಾಮರ್ಥ್ಯ ಕುಗ್ತಿದೆ. ಇದು 50-60 ವರ್ಷದವರಿಗೆ ದೊಡ್ಡ ಸವಾಲಾಗಿದೆ. ಬರೀ ನಾವು ಹೇಗೆ ತಿಂತೀವಿ ಅನ್ನೋದನ್ನ ಬದಲಾಯಿಸಿಕೊಳ್ಳೋದ್ರಿಂದ ನರಗಳ ಆರೋಗ್ಯ, ಮೆದುಳಿನ ಸಾಮರ್ಥ್ಯನ ವರ್ಧಿಸಿಕೊಳ್ಳಬಹುದು. ದೇಹ ಈಗ ಯಾವ ಮಟ್ಟದಲ್ಲಿ ಕುಗ್ತಿದೆಯೋ ಆ ಮಟ್ಟದಲ್ಲಿ ಕುಗ್ಗಲ್ಲ.
ಯಾಕೆಂದರೆ ಆಹಾರದಲ್ಲಿ ಒಂದು ಮಟ್ಟದ ಸತ್ವ, ಒಂದು ಮಟ್ಟದ ಜೀವಂತಿಕೆ ಇದ್ರೆ ದೇಹದಲ್ಲಿನ ಪುನರುಜ್ಜೀವಕ ಪ್ರಕ್ರಿಯೆ ಅಧಿಕವಾಗಿರುತ್ತೆ.
ಸಾಕಷ್ಟು ಅಧ್ಯಯನಗಳು ಏನ್ ಹೇಳ್ತಿವೆ ಅಂದ್ರೆ ಪಾರ್ಕಿನ್ಸನ್ ಕಾಯಿಲೆ ಶುರುವಾಗೋದು ಕರುಳಿನಿಂದ ಅಂತ. ಕರುಳಿನಲ್ಲಿರೋ ಸೂಕ್ಷ್ಮಜೀವಿಗಳು, ನಾವು ಸೆಕೆಂಡ್ ಬ್ರೈನ್ ಅಂತ ಏನಂತೀವಿ, ಅಥವಾ ಜೀರ್ಣಕ್ರಿಯೆಯನ್ನ ನಿರ್ವಹಿಸೋ ನರತಂತುಗಳ ಜೊತೆ ಸಂವಹಿಸೋದ್ರಲ್ಲಿ ಆ ಸೂಕ್ಷ್ಮಜೀವಿಗಳು ದೊಡ್ಡ ಪಾತ್ರ ವಹಿಸುತ್ತವೆ. ಆಲ್ಝೈಮರ್ಸ್ ಕಾಯಿಲೆ ಕೂಡ ಅಷ್ಟೇ ಸಂಕೀರ್ಣವಾದದ್ದು. ಕರುಳಿನಲ್ಲಿರೋ ಸೂಕ್ಷ್ಮಜೀವಿಗಳ ಈ ಸಂವಹನ ಹೇಗಿದೆ, ಆಹಾರನ ಯಾವ ವಾತಾವರಣದಲ್ಲಿ ಬೆಳೆಯಲಾಗಿತ್ತು ಅನ್ನೋದ್ರಲ್ಲೆಲ್ಲಾನು ನಾವು ಅನುಭವಿಸೋ ಗಂಭೀರ ಕಾಯಿಲೆಗಳೊಂದಿಗೆ ನೇರ ಸಂಪರ್ಕ ಹೊಂದಿದೆ ಅನ್ನೋಕೆ ಈಗ ಸಾಕಷ್ಟು ಪುರಾವೆಗಳಿವೆ. ಅಲ್ಲದೆ ಮುಂದಿನ 50 ವರ್ಷಗಳಲ್ಲಿ ಏನನ್ನ ಎದುರಿಸಲಿದ್ದೇವೋ, ಯಾಕಂದ್ರೆ ಜನರಿಗೆ ವಯಸ್ಸಾಗ್ತಿದೆ ಮತ್ತು ಮೆದುಳಿಗೆ ಸಂಬಂಧಿಸಿದ ಕಾಯಿಲೆಗಳು ಉಂಟಾಗೋ ಸಾಧ್ಯತೆಗಳು ಹೆಚ್ಚಾಗ್ತಿವೆ.
ಇದಷ್ಟೇ ಅಲ್ಲ, ನಾವು ಆಹಾರವನ್ನು ಹೇಗೆ ಸೇವಿಸ್ತೀವಿ ಅನ್ನೋದು ಒಂದು ಮುಖ್ಯವಾದ ವಿಷಯ. ನಾವು ತಿನ್ನೋ ಆಹಾರನ ಹೇಗೆ ಪರಿಗಣಿಸಬೇಕು ಅನ್ನೋ ಬಗ್ಗೆ ಅಗತ್ಯ ಗಮನ ಕೊಡದೇ ಇದ್ರೆ ಇದು ಕೂಡ ಪ್ರಭಾವ ಬೀರುತ್ತೆ. ಯುನೈಟೆಡ್ ಸ್ಟೇಟ್ಸ್ನ ಕೆಲವು ಯೂನಿವರ್ಸಿಟಿಗಳಲ್ಲಿ ಕೆಲವು ಅದ್ಭುತ ಸಂಶೋಧನೆಗಳಾಗಿವೆ. ಸುಮಾರು 80ರ ದಶಕದಲ್ಲಿ ಅವರು ಈ ಅಧ್ಯಯನವನ್ನು ಮಾಡಿದರು. ಮೊಲಗಳ ಬೇರ್ಬೇರೆ ಗುಂಪಿಗೆ ಕೊಬ್ಬಿನಾಂಶ ಹೆಚ್ಚಿರೋ ಆಹಾರ ನೀಡಲಾಯಿತು. ಅವುಗಳಿಗೆ ಹೃದಯದ ಸಮಸ್ಯೆ ಬರುತ್ತಾ ಅನ್ನೋದನ್ನು ನೋಡೋಕ್ಕೆ ಬಯಸಿದರು. ಪರೀಕ್ಷೆ ಮಾಡಿದಾಗ ಗೊತ್ತಾಯಿತು, ಎಲ್ಲ ಮೊಲಗಳಿಗೂ ಹೃದಯದ ಸಮಸ್ಯೆ ಬಂದಿತ್ತು, ಒಂದು ಗುಂಪನ್ನು ಹೊರತುಪಡಿಸಿ. ಹಾಗಿದ್ರೆ ಆ ಗುಂಪಿನಲ್ಲಿ ಅಂಥದ್ದೇನಿತ್ತು ಅಂತ ಅಧ್ಯಯನ ಮಾಡಿದರು. ಅದೇ ಅನುವಂಶಿಕ ಅಂಶಗಳಿತ್ತು, ಎಲ್ಲಾನೂ ಅದೇ ಇತ್ತು, ಅದೇ ಮಟ್ಟದ ಚಟುವಟಿಕೆ ಇತ್ತು, ಆದರೆ ಪರಿಣಾಮ ಬೀರಿರಲಿಲ್ಲ. ಆಮೇಲೆ ಗೊತ್ತಾಯ್ತು, ಈ ಗುಂಪಿಗೆ ಆಹಾರ ಕೊಡ್ತಿದ್ದ ವ್ಯಕ್ತಿ ಯಾವಾಗಲೂ ಆ ಮೊಲಗಳ ಜೊತೆ ಮಾತಾಡ್ತಾ, ಅವುಗಳನ್ನ ಮುದ್ದು ಮಾಡ್ತಾ, ಕಾಳಜಿ ಮಾಡ್ತಾ, ಅವುಗಳಿಗೆ ತಿನ್ನೋಕ್ಕೆ ಈ ಆಹಾರವನ್ನ ಕೊಡ್ತಿದ್ದ ಅಂತ. ಆ ಮೊಲಗಳು ಸಂತೋಷವಾಗಿದ್ವು. ತಿನ್ನೋವಾಗ ಸಂತೋಷವಾಗಿದ್ದಿದ್ರಿಂದ ಆಹಾರದಲ್ಲಿದ್ದ ಕೊಬ್ಬಿನ ಅಂಶ ಅವುಗಳ ಮೇಲೆ ಪ್ರಭಾವ ಬೀರಲಿಲ್ಲ. ಹಾಗಾಗಿ ಆಹಾರನ ಹೇಗೆ ಪರಿಗಣಿಸ್ತೀವಿ ಅನ್ನೋದು ಮುಖ್ಯ. ಯಾಕೆಂದ್ರೆ ನಮ್ಮೊಳಗೆ ಒಂದು ಬುದ್ಧಿಶಕ್ತಿ ಇದೆ, ಅದೇ ಈ ದೇಹನ ನಿರ್ಮಿಸಿದ್ದು. ಈ ದೇಹ ಮತ್ತು ಮೆದುಳು ಒಳಗಿನಿಂದ ನಿರ್ಮಿತವಾದ್ದು. ನಾವು ತಿನ್ನೋ ಆಹಾರ ದೇಹ ಮತ್ತು ಮೆದುಳಾಗುತ್ತೆ. ಅಂದ್ರೆ ಆ ಥರ ಒಂದು ಬುದ್ಧಿಶಕ್ತಿ ಇದೆ. ಅದರೊಂದಿಗೆ ಸಂಪರ್ಕದಲ್ಲಿದ್ದು ಎಲ್ಲವನ್ನೂ ಆ ನಿಟ್ಟಿನಲ್ಲೇ ಪರಿಗಣಿಸೋದು ದೊಡ್ಡ ವ್ಯತ್ಯಾಸನ ತರುತ್ತೆ. ಯಾವ ರೀತಿಯ ಆಹಾರವನ್ನು ಸೇವಿಸ್ತೀವಿ, ಎಲ್ಲಿ ಸೇವಿಸ್ತೀವಿ, ಹೇಗೆ ಸೇವಿಸ್ತೀವಿ, ತಿನ್ನುವಾಗ ನಾವು ಹೇಗಿದ್ವಿ, ಇವೆಲ್ಲಾನೂ ಆಹಾರದ ಮೇಲೆ ಪರಿಣಾಮ ಬೀರುತ್ತೆ. ಕೆಲವೊಂದನ್ನು ಮಾತ್ರ ನಿಯಮಗಳಿಂದ ನಿರ್ವಹಿಸಬಹುದು, ಆದರೆ ಉಳಿದದ್ದನ್ನ ಮಾನವ ಪ್ರಜ್ಞೆಯಿಂದ ನಿರ್ವಹಿಸಬೇಕು. ಆದರೆ ನಿಯಮಗಳು ಸಹ ಅಷ್ಟೇ ಮುಖ್ಯ.
ಯಾಕೆಂದ್ರೆ ಆಹಾರವನ್ನ ದೊಡ್ಡ ದೊಡ್ಡ ಏಜೆನ್ಸಿಗಳು ನಿರ್ವಹಿಸ್ತಿವೆ. ಏಜೆನ್ಸಿ ಅಂದಾಗ ದೊಡ್ಡ ಬಿಸ್ನೆಸ್ಗಳು, ದೊಡ್ಡ ವಾಣಿಜ್ಯೋದ್ಯಮಗಳು ನೋಡ್ಕೊಳ್ತಿವೆ. ಆಹಾರನ 1% ಅಶುದ್ಧಗೊಳಿಸಿದ್ರೂ ಅವರಿಗೆ ಲಕ್ಷಾನುಗಟ್ಟಲೆ ಹಣ ಸಿಗುತ್ತೆ. ಇಂತಹ ಪರಿಸ್ಥಿತಿ ಇದ್ದಾಗ ಆಹಾರ ಹಲವು ರೀತಿಲಿ ಕಲುಷಿತಗೊಳ್ಳೋ ಸಾಧ್ಯತೆ ತುಂಬಾನೇ ಹೆಚ್ಚಿರುತ್ತೆ. ದೀರ್ಘಕಾಲ ಅದನ್ನ ಇಡ್ತಾರೆ, ಉಷ್ಣಾಂಶವನ್ನ ಕಮ್ಮಿ ಮಾಡಿ ಶೇಖರಿಸಿಡ್ತಾರೆ, ಅಥವಾ ಅದಕ್ಕೇನೋ ಸೇರಿಸ್ತಾರೆ. ಇವೆಲ್ಲ ಅಂಶಗಳು ಇರುತ್ತವೆ. ಆದರೆ ಅತ್ಯಂತ ಮುಖ್ಯ ಸಂಗತಿ ಅಂದರೆ ತನ್ನ ಮೂಲದಲ್ಲೇ ಆಹಾರ ಕಲುಷಿತಗೊಳ್ಳುತ್ತಿದೆ. ಅದಕ್ಕೆ ಗಮನ ನೀಡಲೇಬೇಕು. ಎಲ್ಲಿ ಬೆಳೆಯಲಾಗ್ತಿದೆಯೋ ಅಲ್ಲೇ ಕಲುಷಿತವಾಗ್ತಿದೆ. ಬೆಳೆಯೋದ್ರಲ್ಲಷ್ಟೇ ಅಲ್ಲ, ಅದಕ್ಕೂ ಮೂಲ ಹಂತದಲ್ಲಿ ಸ್ವತಃ ಮಣ್ಣೇ ಕಲುಷಿತವಾಗಿದೆ. ಜಗತ್ತಿನಲ್ಲಿ ನಾವು ಇಂಥ ಸ್ಥಿತಿ ತಲುಪಿದ್ದೀವಿ. ನಮ್ಮ ಜೀವನದ ಮೂಲವನ್ನೇ ಹಲವಾರು ರೀತಿಲಿ ಕಲುಷಿತಗೊಳಿಸಿದ್ದೀವಿ. ಹಲವು ರೀತಿಯಲ್ಲಿ ಅದೀಗ ಅಳಿವಿನ ಅಂಚಿನಲ್ಲಿದೆ. ಹಾಗಾಗಿ ಆಹಾರದ ಕುರಿತಾದ ನಿಯಮಗಳನ್ನ ತರಲೇಬೇಕಾದ ಸಮಯ ಖಂಡಿತ ಬಂದಿದೆ. ಹೇಗೆ ಬೆಳೆಯಲಾಗ್ತಿದೆ, ಯಾವ ವಿಧಾನದಲ್ಲಿ ಬೆಳೆಯಲಾಗ್ತಿದೆ ಮತ್ತು ಮಣ್ಣು ಹೇಗಿದೆ ಎಲ್ಲವನ್ನೂ ಇದರ ಅಡಿಯಲ್ಲಿ ತರಬೇಕು. ಇವತ್ತು ನಾವು ತಿನ್ನೋ ಆಹಾರದಲ್ಲಿ ಎಷ್ಟು ಪೋಷಕಾಂಶಗಳಿರಬೇಕೋ ಅದು ಗಣನೀಯವಾಗಿ ಕುಗ್ಗಿದೆ. ಮಾರ್ಕೆಟ್ಗಳೇ ನಮ್ಮನ್ನ ಆಳ್ತಿರೋದ್ರಿಂದ, ಆರ್ಥಿಕ ಶಕ್ತಿ ನಮ್ಮನ್ನ ಆಳ್ತಿರೋದ್ರಿಂದ, ಇದರಿಂದಾಗಿ ವಿವಿಧ ರೀತಿಯ ಸಸ್ಯ ಪ್ರಭೇದಗಳನ್ನ ನಾವೇನು ಸೇವಿಸ್ತಿದ್ವೋ ಅದೀಗ ಬರೀ 12ರಿಂದ 15ಕ್ಕೆ ಬಂದು ಇಳಿದಿದೆ. 100 ವರ್ಷಗಳ ಹಿಂದೆ ನಾವು ಏನಿಲ್ಲ ಅಂದ್ರೂ 200ರಿಂದ 230 ಸಸ್ಯ ಪ್ರಭೇದಗಳನ್ನ ಸೇವಿಸ್ತಿದ್ವಿ. ಇವತ್ತು ಬಹುತೇಕ ನಮ್ಮ ಜನರು 12ರಿಂದ 15 ರೀತಿಯ ಸಸ್ಯ ಪ್ರಭೇದಗಳನ್ನ ಸೇವಿಸ್ತಿದ್ದಾರೆ. ಬರೀ ಇವಿಷ್ಟೇ ವಿಧಗಳು ಮನುಷ್ಯರನ್ನ ಪೋಷಿಸೋಕೆ ಸಾಕಾಗೋಲ್ಲ. ಈಗ ಹೇಗಾಗಿದೆ ಅಂದರೆ ವಿಟಮಿನ್, ಪ್ರೋಟೀನ್ಗಳನ್ನ ಪೂರಕವಾಗಿ ಹೊರಗಿನಿಂದ ತಗೊಳ್ಳದೆ ಬದುಕೋಕ್ಕಾಗಲ್ಲ ಅಂತ ಆಗಿದೆ. ಯಾಕೆಂದ್ರೆ ಆಹಾರದಲ್ಲಿ ಅದು ಸಿಗ್ತಿಲ್ಲ. ಒಂದು ರೀತಿಲಿ ನಿಜ, ದುರದೃಷ್ಟವಶಾತ್ ಆಹಾರದಲ್ಲಿ ಅಷ್ಟೊಂದೇನೂ ಸಿಗುತ್ತಿಲ್ಲ. ಅದು ಯಾಕೆ ಅಂದ್ರೆ ಮಣ್ಣು ಚೆನ್ನಾಗಿಲ್ಲ. ಮಣ್ಣು ಚೆನ್ನಾಗಿಲ್ಲ ಅಂದಾಗ ಅರ್ಥ ಮಾಡ್ಕೊಳ್ಳಿ, ಮಣ್ಣು, ಆಹಾರ, ದೇಹ ಇವು ಒಂದೇ ಸಂಗತಿಯ ಮೂರು ಭಿನ್ನ ರೂಪಗಳು, ಅವು ಬೇರೆ ಅಲ್ಲ. ಹಾಗಾಗಿ ಈ ನಿಯಮಗಳೇನಿವೆ ಇವುಗಳ ಪರಿಧಿಯನ್ನ ನಾವು ಹೆಚ್ಚಿಸಬೇಕು ಮತ್ತು ಮನುಷ್ಯ ಪ್ರಜ್ಞೆಯನ್ನೂ ವರ್ಧಿಸಬೇಕು.
Of regulation. Also raise human consciousness
ಇವುಗಳ ಬಗ್ಗೆ ಅರಿವು ಹೊಂದೋ ಹಾಗೆ ಮಾಡಬೇಕು.
so that more than
ಆ ಮೂಲಕ ನಿಯಮಗಳಿಗಿಂತ ಮಾರ್ಕೆಟೇ ಪ್ರಜ್ಞಾಪೂರ್ವಕವಾದರೆ ಸಹಜವಾಗಿ ಹಲವು ರೀತಿಲಿ ಬೆಳೆಯೋ ಹಂತದಲ್ಲೇ ಅದನ್ನ ನಿಯಂತ್ರಿಸುತ್ತೆ.
it naturally in many ways reject
ಸರಿಯಾಗಿ ಬೆಳೆಯದ ಅಥವಾ ಉತ್ತಮ ಗುಣಮಟ್ಟದಲ್ಲ ಅಂತ ಮಾರ್ಕೆಟೇ ನಿರಾಕರಿಸಿದ್ರೆ ಅದು ಕೂಡ ನೆರವಾಗುತ್ತೆ.
quality, part of it.
ನಿಯಮಗಳು ಅಂದ್ರೆ ಬರೀ ಕಟ್ಟಳೆ ಮಾಡೋದಕ್ಕಷ್ಟೇ ಸೀಮಿತವಾಗಿ ಇರಬಾರ್ದು.
Should not just be making
ಜನರಲ್ಲೂ ಸಹ ದೊಡ್ಡ ಮಟ್ಟದಲ್ಲಿ ಅರಿವು ಮೂಡಿಸೋ ನಿಟ್ಟಿನಲ್ಲಿ ಅದು ಸಾಗಬೇಕು.
education, regulation
ಆ ಮೂಲಕ market ಕಡೆಯಿಂದಾನೂ ಮತ್ತು ಗ್ರಾಹಕರ ಕಡೆಯಿಂದಾನೂ ಆ ನಿಯಮ ಬರೋ ಹಾಗೆ.